ಸಂಘರ್ಷದ ಹೊತ್ತಲ್ಲಿ ಜನರು ಕಣ್ಣೀರು ಹಾಕ್ತಾ ಗೋಗರೆದ್ರು ಕೂಡ ಹೋಗದ ಪ್ರಧಾನಿ ಇಪ್ಪತ್ತೆಂಟು ತಿಂಗಳ ಮೌನದ ನಂತರ ಮಣಿಪುರಕ್ಕೆ ಈಗ ಹೋದಿದ್ದು ಯಾವ ನಾಟಕ ಆಡೋದಿಕ್ಕೆ? Modi ಯ ಪೊಳ್ಳು ಭಾಷಣಗಳು ಜನಾಂಗೀಯ ಹಿಂಸಾಚಾರದಲ್ಲಿ ಬೆಂದು ಹೋದವರ ನೋವಿಗೆ ಮದ್ದಾಗೋದಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ದುಃಖಿತ ಸಮುದಾಯದ ಸ್ಮಾರಕವನ್ನ ಯಾಕೆ ಕೆಡವಿದ್ದು? ಸತ್ಯವನ್ನ ಮರೆಮಾಚೋದಕ್ಕಾಗಿನ ಅಥವಾ ವಿಶ್ವಗುರು ನಾಯಕನ ಪ್ರತಿಷ್ಠೆ ರಕ್ಷಣೆಗಾಗಿನ? ಕೂಕಿಗಳನ್ನ ಮೈತೈಗಳ ವಿರುದ್ಧ ಎತ್ತಿ ಕಟ್ಟೋದಿಕ್ಕೆ ಕೇಂದ್ರನೇ ಆಟ ಆಡ್ತಾ ಇರುವಾಗ ಈಗ ನಡೆದಿರೋದೆಲ್ಲಾನು ಬೂಟಾಟಿಕೆ ಅಂತ ಅನಿಸ್ತಾ ಇಲ್ವಾ? ಎಂಟು ಸಾವಿರ ಕೋಟಿಯ ಯೋಜನೆ ಸಂಘರ್ಷ ಪೀಡಿತ ನೆಲದಲ್ಲಿ ನ್ಯಾಯ ಮತ್ತೆ ಶಾಂತಿಯನ್ನ ಮರಳಿಸಲಾರದು ಅನ್ನೋದಾದ್ರೆ ಅದು ನೊಂದವರೆದುರು ರಾಜಕೀಯ ಪ್ರದರ್ಶನ ಮಾತ್ರ ಅಲ್ವಾ? Manipur ದಲ್ಲಿ ಸಂಘರ್ಷ ಶುರುವಾಗಿ ಎರಡು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಪ್ರಧಾನಿ Modi ಭೇಟಿ ನೀಡಿದಾಗ್ಲಾದ್ರೂ ಅಲ್ಲಿನ ಸಂತ್ರಸ್ತ ಜನರಿಗೆ ನಿಜವಾದ ಸಾಂತ್ವನ ಹಾಗೆ ಪರಿಹಾರ ಏನಾದ್ರೂ ಸಿಕ್ತಾ, ಅಥವಾ ಬರೀ ಫೋಟೋ ವಿಡಿಯೋ ಹಾಗೆ ಪ್ರಚಾರನೇ ಈ ಒಂದು ಭೇಟಿಯ ಉದ್ದೇಶ ಆಗಿ ಉಳಿತಾ? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಸಂಘರ್ಷದಿಂದ ಹೊತ್ತಿ ಉರಿತಾ ಇದ್ರು ಎಂಟುನೂರ ಐವತ್ತು ದಿನಕ್ಕೂ ಹೆಚ್ಚು ದಿನಗಳ ಕಾಲ ರಕ್ತಪಾತದ ನಂತರ ಪ್ರಧಾನಿ Modi ಅವರು ಮೌನವಾಗಿದ್ರು, ಕೇಂದ್ರ ಸರ್ಕಾರ ಮೌನವಾಗಿತ್ತು. ಅದಾಗಿ ಇಪ್ಪತ್ತೆಂಟು ತಿಂಗಳುಗಳ ನಂತರ ಕಡೆಗೂ ಪ್ರಧಾನಿಯವರು ಮಣಿಪುರಕ್ಕೆ ಹೋದ್ರು. ಮಹದುಪಕಾರ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಭಾವವು ಕೂಡ ಆ ಒಂದು ಭೇಟಿಯಲ್ಲಿ ಸೇರ್ಕೊಂಡಾಗಿತ್ತು. ಆದ್ರೆ Modi ಯ ಈ ಭೇಟಿ ಸಂಘರ್ಷ ನಡೀತಾ ಇದ್ದಾಗಿನಿಂದಲೂ ದಯನೀಯವಾಗಿ ಕೇಳ್ಕೊಳ್ತಾ ಇದ್ದಂಥ ಜನರ ಪಾಲಿಗೆ ಏನನ್ನಾದ್ರೂ ಕೊಡುತ್ತಾ? ತನ್ನದೇ ಜನರ ರಕ್ತದಲ್ಲಿ ನೆಂದು ಹೋಗಿರುವ ನೆಲಕ್ಕೆ ಒಬ್ಬ ನಾಯಕ ಏನ್ ತರೋದಿಕ್ ಸಾಧ್ಯ ಇದೆ? Modi ಭೇಟಿಯಿಂದ ಈಗ ಅಲ್ಲಿ ಶಾಂತಿ ಅರಳುತ್ತಾ? ಅವರ ಭೇಟಿ ಆ ಜನರ ಪಾಲಿಗೆ ಸಹಾನುಭೂತಿಯ ಮುಲಾಮಾಗುತ್ತಾ? ಬೇರೆಯವರು ಹೇಳೋದು ಹಾಗಿರ್ಲಿ, ವಿರೋಧ ಪಕ್ಷದವರು ಟೀಕೆ ಮಾಡೋದು ಹಾಗಿರ್ಲಿ, ಅಲ್ಲಿನ ಅವ್ರದೇ ಬಿಜೆಪಿಯ ಶಾಸಕರು ಬೇಸರದಿಂದಾನೇ ಮಾತಾಡ್ತಾ ಇದ್ದಾರೆ. ಸಂಘರ್ಷ ಪೀಡಿತ ಚೂರಾಚಂದ್ಪುರ್ ಜಿಲ್ಲೆಯ ಬಿಜೆಪಿ ಶಾಸಕ ಪಾವೋಲಿಯನ್ ಲಾಲ್ ಹಾವೋಕಿಪ್ Modi ಭೇಟಿಯನ್ನ ನಿರಾಶಾದಾಯಕ ಅಂತ ಹೇಳಿದ್ದಾರೆ. ಅದು ಜನರ ನಿರೀಕ್ಷೆಗಳನ್ನ ವಿಫಲಗೊಳಿಸಿದೆ ಅಂತ ಅವ್ರು ಹೇಳಿದ್ದಾರೆ. ಪ್ರಧಾನಿಯ ಭಾಷಣ ಟೊಳ್ಳು ಮಾತ್ರ, ಅದರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದಾರೆ. ನ್ಯಾಯ ಮತ್ತೆ ಸಾಮರಸ್ಯಕ್ಕಾಗಿ ಕಾಯ್ತಾ ಜನರು ಹತಾಶರಾಗಿದ್ದಂಥ ರಾಜ್ಯದಲ್ಲಿ Modi ಭೇಟಿಯಿಂದ ಏನನ್ನೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಬರೀ ಮಾತು ಶಾಂತಿ ಮತ್ತೆ ನ್ಯಾಯವನ್ನ ಮರಳಿ ತರೋದಕ್ಕೆ ಸಾಧ್ಯ ಇಲ್ಲ. ಸಂಘರ್ಷದ ಸಂದರ್ಭದಲ್ಲಿ ಪ್ರಧಾನಿ ಏನನ್ನೂ ಹೇಳಿಲ್ಲ ಅಂತ ಹಾವೋಕಿಪ್ಪರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ಭೇಟಿ ಯಾವುದೇ ಕಳಕಳಿಯದ್ದಾಗಿದ್ದಲ್ಲ, ಹಾಗೆ ಆ ಜನರ ಬಗೆಗಿನ ಕಾಳಜಿಯದ್ದು ಅಲ್ಲ ಅದು. ಬದಲಾಗಿ ಅದು ಮತ್ತೊಂದು ರಾಜಕೀಯ ಮಾತ್ರ, ಮತ್ತೊಂದು ನಾಟಕೀಯತೆ ಮಾತ್ರ, ಹಾಗೆ ಮತ್ತೊಂದು ಪ್ರದರ್ಶನ ಮಾತ್ರ, ಮತ್ತೊಂದು ತೋರ್ಪಡಿಸಿಕೊಳ್ಳುವಿಕೆ ಮಾತ್ರನೇ ಅದು. ಅದು ಸಂಘರ್ಷವನ್ನ ಪರಿಹರಿಸೋ ಬದಲು ಅದನ್ನ ನಿರ್ವಹಿಸುವಂತೆ ತೋರಿಸ್ಕೊಳ್ಳುವಂತ ಬಹು ದೊಡ್ಡ ಬೂಟಾಟಿಕೆ.
ಅದೊಂದು ಬಗೆಯಲ್ಲಿ ಸತ್ತವರನ್ನ ಅವಮಾನಿಸಿದ ಹಾಗಿದೆ, ನೋಯ್ತಾ ಇರೋರನ್ನ ಮೋಸಗೊಳಿಸೋ ಹಾಗಿದೆ. Manipur ದ ಗಾಯ ಆರದಿರುವಂತೆ ನೋಡ್ಕೊಳ್ಳುವಂತ ಬಹಳ ವ್ಯವಸ್ಥಿತ ಸಂತೆ ಕೈ ಅಂತಿದೆ. ಅದು Manipur ದ ನೊಂದವರು ನವದೆಹಲಿಯ ಮೇಲೆ ಅವಲಂಬಿತರಾಗೋ ಹಾಗೆ ಮಾಡುವಂತಹ ಒಂದು ದೊಡ್ಡ ರಾಜಕೀಯ ಕಸರತ್ತು ಮಾತ್ರನೇ ಆಗಿದೆ. ಬೂಟಾಟಿಕೆ ಆಗಿರದೇನೆ ಹೋಗಿದ್ರೆ ಪ್ರಧಾನಿ ಭೇಟಿಗೂ ಮೊದಲು ಚೂರಾಚಂದ್ಪುರದಲ್ಲಿ ಅದೊಂದು ಘಟನೆ ನಡೀತಾ ಇರಲಿಲ್ಲ. ಚೂರಾಚಂದ್ಪುರದಲ್ಲಿ ಕೂಕಿ ಸಮುದಾಯ ಸಾಂಕೇತಿಕ ನಕಲಿ ಶವಪೆಟ್ಟಿಗೆಗಳನ್ನ ಇಟ್ಟು ಒಂದು ಸ್ಮಾರಕ ಗೋಡೆಯನ್ನ ನಿರ್ಮಾಣ ಮಾಡಿತ್ತು. ಅದು ಅವರ ನಷ್ಟ ಮತ್ತೆ ದುಃಖಕ್ಕೆ ಒಂದು ಸಾಕ್ಷಿಯಾಗಿತ್ತು. ಆದ್ರೆ ಏನಾಯ್ತು? ಸರ್ಕಾರ ಏನ್ ಮಾಡ್ತು? ಅದು ಆ ಸ್ಮಾರಕ ಗೋಡೆಯನ್ನ ಕೆಡವು ಹಾಕ್ತು. ಪ್ರಧಾನಿ ಅವರಿಗೆ ಇದು ಕೆಟ್ಟದಾಗಿ ಕಾಣಿಸಬಾರ್ದು ಅನ್ನೋದು ಅದನ್ನ ಕೆಡವೋದಕ್ಕೆ ಕಾರಣ ಆಗಿತ್ತು. ಮತ್ತೆ ಇದು ನಿಜಕ್ಕೂ ತೀರಾನೇ ಹಾಸ್ಯಾಸ್ಪದ ಕಾರಣ ಆಗಿತ್ತು. ಅಲ್ಲಿ ಪ್ರಧಾನಿ Modi ಹೋಗುವಾಗ ನೊಂದವರ ಭಾವನೆಗಳಿಗೆ ಬೆಲೆ ಇರಲಿಲ್ಲ. ಒಂದು ಸಮುದಾಯ ತನ್ನ ಸತ್ತವರ ಸ್ಮಾರಕವನ್ನ ಸಾಂಕೇತಿಕವಾಗಿ ನಿರ್ಮಾಣ ಮಾಡಿದಾಗ ಅದನ್ನ ಕೆಡವು ಹಾಕ್ಲಾಯ್ತು. ಮತ್ತೆ ಭೇಟಿ ನೀಡಲಿರುವಂಥ ನಾಯಕನನ್ನ ವಿಜೃಂಭಿಸುವಂಥ ಕೆಲಸ ನಡೀತು. ಇದೆಂಥ ರಾಜಕೀಯ ಮತ್ತೆ ಇದೆಂಥ ತೋರಿಕೆ ಅನ್ನೋದಕ್ಕೆ ಸಾಂಕೇತಿಕ ಸ್ಮಾರಕವನ್ನ ಕೆಡವಲಾದಂಥ ಆ ಒಂದು ಕೃತ್ಯನೇ ಸಾಕು. ಅದು ಅತಿ ದೊಡ್ಡ ಪೊಳ್ಳನ್ನ ಬಯಲು ಮಾಡ್ತಾ ಇದೆ. Modi ಭೇಟಿ Manipur ದ ಕ್ರೂರ ಸತ್ಯವನ್ನ ಯಾವತ್ತಿಗೂ ಎದುರಿಸುವಂಥ ಉದ್ದೇಶದಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ಅಲ್ಲಿನ ಜನರಿಗಾಗಿ ಸಾಂತ್ವನದ ಎರಡು ಮಾತಾಡೋದಿಕ್ಕೂ ಕೂಡ ಒಪ್ಪದೆ ಒಣ ಪ್ರತಿಷ್ಠೆಯನ್ನ ತೋರಿದಂಥ ನಾಯಕ ಈಗ ಇದ್ದಕ್ಕಿದ್ದ ಹಾಗೆ Manipur ವನ್ನ ನೆನಪಿಸಿಕೊಂಡಿದ್ದೆ ಒಂದು ರಾಜಕೀಯವಾಗಿತ್ತು. ಹಾಗಾಗಿ ಅದು Manipur ದ ಕಣ್ಣೀರು ಒರೆಸೋದಿಕ್ಕೆ, ಅಲ್ಲಿನ ದುಃಖದ ಸ್ಥಿತಿಯ ಬಗ್ಗೆ ಮರುಗೋದಿಕ್ಕೆ ಅವ್ರು ಬಂದವರಾಗಿರ್ಲಿಲ್ಲ. ಇದೆಲ್ಲಾನು ಒಂದು ರಾಜಕೀಯ ಫ್ರೇಮ್ನಲ್ಲಿ ಜೋಡಿಸಿ ತೋರಿಸೋದಿಕ್ಕೆ ಅಂತಾನೆ ಅವ್ರು ಬಂದವರಾಗಿದ್ರು. ಅಲ್ಲಿ Manipur ದ ಆಳದ ದುಃಖ, ಸಂಕಟ ಯಾರಿಗೂ ಕೂಡ ಕಾಣ್ಕೂಡುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಲಾಯಿತು. ಆ ರೀತಿ ದುಃಖ ತೋರಿಸೋದೆ ಎಲ್ಲೋ ತಪ್ಪಾಗ್ಬಿಡುತ್ತೆ ಅನ್ನೋ ಹಾಗೆ ಆ ಒಂದು ಸ್ಮಾರಕ ಗೋಡೆಯನ್ನೇ ಕೆಡವಲಾಯಿತು. ಈ ರಾಜಕೀಯ ತಂತ್ರದ ಕೇಂದ್ರ ಬಿಂದುವಿನಂತೆ ಕಂಡದ್ದು ಗೃಹ ಸಚಿವಾಲಯ ಮತ್ತೆ ಕೂಕಿ ದಂಗೆಕೋರ ಗುಂಪುಗಳ ನಡುವಿನ ಕಾರ್ಯಾಚರಣೆಗಳ ಅಮಾನತು ಒಪ್ಪಂದದ ನವೀಕರಣ. ಭೇಟಿಗೆ ಮುಂಚಿತವಾಗಿ ಮತ್ತೆ ಶಾಂತಿಯುತ ಒಂದು ಹೆಜ್ಜೆ ಅನ್ನೋ ಹಾಗೆ ಇದನ್ನ ಮಾಡಲಾಯಿತು. ಆದ್ರೆ ಇದು ವಿಭಜನೆಯನ್ನು ಇನ್ನಷ್ಟು ಹೆಚ್ಚಿಸುವಂತ ಹುನ್ನಾರದ ಆಟನೇ ಆಗಿತ್ತು. ಒಪ್ಪಂದಕ್ಕೆ ಸಹಿ ಹಾಕಿದ ತಕ್ಷಣ ವ್ಯವಸ್ಥಿತವಾಗಿ ಪ್ರಚಾರ ನಡೀತು. ಕೂಕಿ ಗುಂಪುಗಳು ಮುಕ್ತ ಸಂಚಾರಕ್ಕಾಗಿ ರಾಷ್ಟ್ರೀಯ ಹೆದ್ದಾರಿ ಎರಡನ್ನ ತೆರೆಯೋದಕ್ಕೆ ಒಪ್ಕೊಂಡಿವೆ ಮತ್ತೆ Manipur ದ ಪ್ರಾದೇಶಿಕ ಸಮಗ್ರತೆಗೆ ಬದ್ಧವಾಗಿವೆ ಅಂತ ಅದು ಹೇಳ್ಕೊಳ್ಳಲಾಯಿತು. ಅದು ಕಣಿವೆಯಲ್ಲಿರುವಂತಹ ಮೈತೇಯಿ ಸಮುದಾಯಕ್ಕೆ ಒಂದು ಲೆಕ್ಕಾಚಾರದ ಸಂದೇಶ ಆಗಿತ್ತು. ಅದು ಸತ್ಯದ ಸಂಪೂರ್ಣ ತಪ್ಪು ನಿರೂಪಣೆಯಾಗಿತ್ತು. ಕೂಕಿ ನಾಯಕರು ದಿಗ್ಭ್ರಮೆಗೊಂಡ್ರು. ಹೆದ್ದಾರಿಯನ್ನ ತಾವು ಯಾವತ್ತಿಗೂ ಮುಚ್ಚಿಲ್ಲ, ಹಾಗೆ ಮುಖ್ಯವಾಗಿ ಸಮುದಾಯಗಳನ್ನ ಬೇರ್ಪಡಿಸುವಂತ ಬಫರ್ ವಲಯಗಳನ್ನ ಮೀರದೇನೆ ಕಟ್ಟುನಿಟ್ಟಾಗಿ ನಿರ್ವಹಿಸಲಾಗುವುದು ಅಂತ ಅವ್ರು ಸ್ಪಷ್ಟಪಡಿಸಿದ್ರು. ಅವರನ್ನ ಇನ್ನೂ ಅಸಹಾಯಕತೆಗೆ ತಳ್ಳೋ ಹಾಗೆ ಸುಳ್ಳು ಹರಡ್ತಾ ವಿಭಜಿಸಿ ಆಳುವಂಥ ನಡವಳಿಕೆ ಕಾಣಿಸ್ತು. ಇದರ ಪರಿಣಾಮವಾಗಿ ಎರಡೂ ಸಮುದಾಯಗಳು ಈಗ ತೀವ್ರ ದ್ರೋಹದ ಅನುಮಾನದಿಂದಾನೇ ನೋಡ್ತಾ ಇವೆ. ಕೂಕಿಗಳನ್ನ ಬಲವಂತವಾಗಿ ಆ ಒಂದು ಒಪ್ಪಂದದಲ್ಲಿ ಕಟ್ಟಾಕ್ಲಾಯ್ತು, ಅವರ ಸ್ಮಾರಕಗಳನ್ನ ಹಾಳ್ಗೆಡವಲಾಯ್ತು. ಅದಾದ ನಂತರ ಸರ್ಕಾರ ಒಪ್ಪಂದದ ನಿಯಮಗಳನ್ನ ಸಾರ್ವಜನಿಕವಾಗಿ ತಿರುಚೋದು ನಡೀತು. ಪ್ರಧಾನಿಯವರು ತಮ್ಮ ಭಾಷಣದಲ್ಲಿ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ರು. ಆದ್ರೆ ಅವ್ರದೇ ಶಾಸಕರು ಟೀಕೆ ಮಾಡಿದ ಹಾಗೆ ಪ್ರಧಾನಿಯ ಭಾಷಣದಲ್ಲಿ ಏನೂ ಇರಲಿಲ್ಲ.
ಅದು ಸಂಘರ್ಷ ಪೀಡಿತ ವಲಯದಲ್ಲಿ ನೀಡಬಹುದಾದಂಥ ಸಾಮಾನ್ಯ ಒಂದು ಭಾಷಣ ಆಗಿತ್ತು. ಗುಜರಾತ್ ಅಥವಾ ಉತ್ತರ ಪ್ರದೇಶದಲ್ಲಿ ನೀಡಬಹುದಾದಂಥ ಭಾಷಣದ ಹಾಗೇನೇ ಇತ್ತು. ಅವರು ಮೂಲ ಸೌಕರ್ಯದ ಬಗ್ಗೆ ಮಾತಾಡಿದ್ರು, ಆದರೆ ನ್ಯಾಯದ ಬಗ್ಗೆ ಮೌನವಾಗಿದ್ರು. ಈ ಹಣಕಾಸು ಪ್ಯಾಕೇಜ್ ಹಣದ ಪದರದಿಂದ ಗುರುತು, ನ್ಯಾಯ ಮತ್ತೆ ರಾಜಕೀಯ ಹಕ್ಕುಗಳ ತೀವ್ರ ಬಿಕ್ಕಟ್ಟನ್ನ ಮುಚ್ಚಾಕೋದಿಕ್ಕೆ ಪ್ರಯತ್ನಿಸ್ತಾ ಇದೆ. ಇದು ನ್ಯಾಯ ನೀಡದೇನೆ ಶಾಂತಿಯನ್ನ ತರುವಂತ ಯತ್ನ ಆಗಿದೆ. ಬಿಜೆಪಿ ಶಾಸಕ ಪಾವೋಲಿಯನ್ ಲಾಲ್ ಹಾವೋಕಿಪ್ ಹೇಳಿರೋ ಹಾಗೆ ಈ ಪ್ಯಾಕೇಜ್ನ ಬಹುಭಾಗ ಮೈತೇಯಿ ಪ್ರಾಬಲ್ಯದ ಕಣಿವೆಗೆ ಮೀಸಲಾಗಿದೆ. ಇದು ಕೂಕಿ ಸಮುದಾಯದ ಮೇಲಿನ ಒಂದು ವ್ಯವಸ್ಥಿತ ತಾರತಮ್ಯ. ಇದು ಶಾಂತಿಯನ್ನ ತರೋದಿಲ್ಲ, ಬದಲಾಗಿ ಇದು ಅಭಿವೃದ್ಧಿಯ ವೇಷದಲ್ಲಿರುವಂತಹ ವಿಭಜನೆಯ ಮತ್ತೊಂದು ಸಾಧನ ಆಗಿದೆ. ಭೇಟಿಯ ದಿನವನ್ನ ಇಲ್ಲಿ ಗಮನಿಸಬೇಕು. ಸೆಪ್ಟೆಂಬರ್ ಹದಿಮೂರಂದು ಕೂಕಿ ನಾಗಾ ಸಂಘರ್ಷದ ಪರಿಣಾಮವಾದ ಸಾವಿರದ ಒಂಬೈನೂರ ತೊಂಬತ್ಮೂರರ ಜೌಬಿ ಹತ್ಯಾಕಾಂಡವನ್ನ ಕೂಕಿ ಸಮುದಾಯ ಸ್ಮರಿಸುವಂತಹ ದಿನ ಆಗಿತ್ತು. ಇದು ಕಾಕತಾಳೀಯವಾಗಿ ನಡೆದದ್ದಾಗಿರಲಿಲ್ಲ. ಇಲ್ಲಿ ಉದ್ದೇಶಪೂರ್ವಕವಾಗಿಯೇ ಶೋಕಾಚರಣೆಯನ್ನೇ ಮರೆಮಾಚುವಂತೆ ರಾಜಕೀಯ ಪ್ರದರ್ಶನವನ್ನ ತೋರಿಸೋದಾಗಿತ್ತು. ಈ ಭೇಟಿಯಲ್ಲಿ ಪ್ರಧಾನಿ ಯಾರನ್ನ ಭೇಟಿಯಾದ್ರು? ಅವ್ರು ತಮ್ಮದೇ ಪಕ್ಷದ ಪ್ರಮುಖ ಶಾಸಕರೊಂದಿಗೆ ಇದ್ರ ಅಲ್ಲಿ? ಅವರು ಒಣ ಭಾಷಣ ಅಷ್ಟೇ ಮಾಡಿದ್ರು ಅಲ್ಲಿ ಹೋಗಿ. ಮಣಿಪುರಕ್ಕೆ ಪ್ರಧಾನಿ Modi ಅವ್ರ ಭೇಟಿಯಿಂದ ಏನಂದ್ರೆ ಏನೂ ಆಗ್ಲಿಲ್ಲ. ಅದರ ಉದ್ದೇಶ ಯಾವತ್ತಿಗೂ ಕೂಡ ಶಾಂತಿಯನ್ನು ತರೋದು ಆಗಿರಲಿಲ್ಲ. ಈ ಭೇಟಿ ಮುಂದಿನ ಹಾದಿಯನ್ನು ತೋರಿಸುವಂತ ರೀತಿಯಲ್ಲೂ ಇರಲಿಲ್ಲ. ಅದು ಮಣಿಪುರದ ಜನರ ಆರದ ಗಾಯಗಳನ್ನ ಇನ್ನೂ ಕೆದಕ್ತು ಅಷ್ಟೇ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.